ಯಾವಾಗಿನ ಪಾಪ ಗುರುವಿಗಂದ ಬ ಗುರುಗಳು ಬಂದಾರ ಅಂತೇಳಿ ಹುಗ್ಗಿ ಹುಗ್ಗಿ ಮಾಡ್ಯಾಳ, ಹುಗ್ಗಿ ನೀಡ್ಯಾಳ. ಹುಗ್ಗಿ ನೀಡಿ ಅಂದ ಹಿಂಗೆ ಬಗ್ಗಿ ಹುಗ್ಗಿ ನೀಡಾಗ ಮೂಗಿನ್ಯಾಗ ನತ್ತು ಉಚ್ಕೊಂಡು ಬಿತ್ತತ್ತ ಹುಗ್ಗ್ಯಾಗ. ಹುಗ್ಗ್ಯಾಗ ಬಿದ್ದುಕೊಂಡು ಯಪ್ಪ ನತ್ತು ಬಿತ್ತಲ್ಲ ಯಪ್ಪ ಅಂದ. ಹೇ ಏನವ್ವ ನೀ ಅದು ಈಗ ಗಂಗಳದಾಗ ಬಿದ್ದಿದ್ದು ನಾವು ಏನು ಬಿಡಕ್ಕೆ ಬರಲ್ಲ, ಗಂಗಳದಾಗ ಬಿದ್ದಿದ್ದು ನಾವು ಏನು ಬಿಡಕ್ಕೆ ಬರಂಗಿಲ್ಲ, ಎಲ್ಲ ತಗೋಬೇಕಾಕದ ನಾವು ಅಂದ ಕೂಡ ಹಿಂಗ್ರೆ ಯಪ್ಪ ಅಂದತ್ತ. ಹೌದು ಬಾ, ನಾವು ಗಂಗಳದಾಗ ಏನು ಬೀಳ್ತದ ಏನು ಒಂದು ವಿಷ ಇರಲಿ ನಾವು ಉಣ್ಬೇಕು ಯಾಕದ ಅಂದ ಕೂಡ ನಾ ಆಯ್ತು ಬಿಡ್ರಪ್ಪ ತಗೊಂಡು ಸೇಮ್ ಬಿಟ್ಟಾಳ. ಮತ್ತೊಮ್ಮೆ ಹೋಗಿ ಅಂದ, ಏನ್ರಿ ಮತ್ತೊಮ್ಮೆ ಹುಗ್ಗಿ ಬೇಕಾಯ್ತಲ್ಲ, ಇವ ಏನು ಮಾಡ್ಯಾನ ಅದು ನತ್ತು ತೊಡಿ ಇಲ್ಲಿ ಸೊಂಡ್ಯಾಗ ಹಿಡ್ಕೊಂಡು ಈ ಕಡೆದು ಉಳ್ಳಕತ್ತಾನ. ಏನ್ರಿ ಉಳ್ಳಕತ್ಯಾನ. ಹಂಗೆ ಬಂದ್ರೆ ಹಂಗೂ ಸೈ, ಹಿಂಗೆ ಬಂದ್ರೆ ಹಿಂಗೂ ಸೈ, ಅವ ಹಾಂ ಹಂಗೆ ಬಂದ್ರೆ ಹಂಗೂ ಸೈ, ಹಿಂಗೆ ಬಂದ್ರೆ ಹಿಂಗೂ ಸೈ. ಇವೆಲ್ಲ ಗುರುಗಳ ನೀವು ಏನ್ರಿ? ಇವೆಲ್ಲ ಗುರುಗಳೇನ್ರಿ? ಯಾವ ನಾವು ಬಂದಿನ್ನತ್ತ ಮನೆಗೆ ಬಂದಾನ, ಏಯ್ ಹತ್ತು ವರ್ಷ ಆಯ್ತು ನಾನು ನಿಮ್ಮ ಮನೆಗೆ ಬಂದಿಲ್ಲ, ನಾ ಹತ್ತು ವರ್ಷ ಆಯ್ತು ನಿಮ್ಮ ಮನೆಗೆ ನಾ ಬಂದಿಲ್ಲ. ನಾ ಮೊದಲು ಬಂದಾಗ ಏನು ಕೊಡ್ತಿದ್ದಿ? ಪ್ರತಿ ವರ್ಷ ಅಂದ ಒಂದು ಚೀಲ ಜೋಳ ಒಂದು ಚೀಲ ಗೋಧಿ ಕೊಡ್ತಿದ್ದಿ. ಈಗ ಹತ್ತು ವರ್ಷ ಆಯ್ತು ನಾ ಬಂದಿಲ್ಲ ನಿನ್ನ ಮನೆಗೆ, ಅದಕ್ಕೆ ಅದು ಹತ್ತು ವರ್ಷದ ಏಟಕ್ಕದ ಹತ್ತು ಚೀಲ ಜೋಳ ಹತ್ತು ಚೀಲ ಗೋಧಿ ಕೊಡ್ಬೇಕು ನೀ, ಅಂದರೆ ನಿನ್ನ ಮನ್ಯಾಗ ಉಣ್ತೀನಿ ಅಂದ. ಎಲ್ಲ ನೀಡ್ಯಾರ ಪಾಪ ಗಂಗಾಳದಾಗ ನೀಡಿ ಭಕ್ತ ಸಾಷ್ಟಾಂಗ ಹಾಕ್ಯಾನ. ಏ ಹತ್ತು ಚೀಲ ಜೋಳ ಹತ್ತು ಚೀಲ ಗೋಧಿ ಕೊಟ್ರೆ ನಿನ್ನ ಮನ್ಯಾಗ ಉಣ್ತೀನಿ ಅಂದ. ಯಪ್ಪ ನಾ ಬಡ ಮನುಷ್ಯ, ನಾ ಎಲ್ಲಿದ್ ಕೊಡ್ಲಿ? ಅವಾಗ ವರ್ಷ ಬರ್ತಿದ್ರಿ, ವರ್ಷ ಒಂದು ಚೀಲ ಜೋಳ ಒಂದು ಚೀಲ ಗೋಧಿ ಕೊಡ್ತಿದ್ದೆ, ಮ ಈಗ ಎಲ್ಲಿ ಕೊಡ್ಲಿಯಪ್ಪ, ನನ್ನ ಕೈಲಿ ಆಗಂಗಿಲ್ಲ. ಏ ಆಗಂಗಿಲ್ಲ ಅಂದ್ರೆ ಮಗನ ನಿನ್ನ ಮನ್ಯಾಗ ಉಣಂಗಿಲ್ಲ, ಗುರುವಿಗಂದ ಉಪವಾಸ ಕಳಿಸ್ತೇನೆ, ಪಾಪ ಹತ್ತದ ಮಗನ ಬಸ್ ಮಾಗಿ ಹೋಗ್ಬಿಡ್ತೆ. ಹೆಂಗೆ ಕೈ ಮಾಡ್ದ ಗುರು ಪಾಪದ ಶಿಶುಮಗ ಅಳ್ಳಕತ್ತು, ಎಲ್ಲಿ ತರ್ಬೇಕ್ರಿ ಇಪ್ಪತ್ತು ಚೀಲ, ಒಂದು ಸಾವಿರ ಅಳ್ಳಕತ್ತ. ಯಾವಾಗಂದ್ರೆ ಸೊಸಿ ಇದ್ಲು ಮನ್ಯಾಗ, ಸೊಸಿ ಬಾರಿ ಬೆರಿಕಿದ್ಲು. ಆಕೆ ಅಂದ್ಲು, ಯಾಕ್ರಿ ಮಾವ ಯಾಕೆ ಅಳ್ಳಕತ್ತೀರಿ? ಏನವ ಹಿಂಗೆ ಹತ್ತು ಚೀಲ ಜೋಳ ಹತ್ತು ಚೀಲ ಗೋಧಿ ಕೊಟ್ರೆ ಉಣ್ತೀನಿ ಅನ್ನಕತ್ತಾರ ಗುರುಗಳು, ಅದಕ್ಕೆ ಹ್ಯಾಂಗೆ ಮಾಡಲಿ ಹಿಂಗ್ರೆ ಯಾಕತ್ರಿ? ಅವಾಗ ವರ್ಷ ವರ್ಷ ಬರ್ತಿದ್ರು, ಒಂದು ಚೀಲ ಜೋಳ ಒಂದು ಚೀಲ ಗೋಧಿ ಕೊಡ್ತಿದ್ದೆ, ಈಗ ಹತ್ತು ವರ್ಷ ಆಯ್ತು ಬಂದಿಲ್ಲ, ಹತ್ತು ವರ್ಷದ ಒಮ್ಮೆ ಕೊಡು ಅನ್ನಕತ್ತಾರ. ಹಿಂಗೆ ನೀವು ಸುಮ್ಮನೆ ನಾ ಎಲ್ಲ ಉಣಿಸ್ತೀನಿ ಅಂತ ಬಂದ್ಲಕ್ಕಿ. ಯಪ್ಪ ನಾ ಸಾಷ್ಟಾಂಗ ಹಾಕ್ತೀನಿ ಪ್ರಸಾದ ಮಾಡ್ರಿ ಅಂದ್ಲು. ಹೇ ನೀ ಅಂದ್ರೆ ದೊಡ್ಡ ಜಗದ್ಗುರು ಅನ್ನಿ. ಆಕೆ ಹೆಣ್ಮಗಳಿಗೆ ಸೊಸಿ ಬೈಲಕತ್ತಾನವ ಗುರು, ನೀ ಅಂದ್ರೆ ಏನು, ನೀ ಸಾಷ್ಟಾಂಗ ಹಾಕಿದ್ರೆ ಉಣ್ತೀನಿ ನಾನು ಉಣಂಗಿಲ್ಲ ಹಂಗೆ. ಯಾಕೆ ಉಣಂಗಿಲ್ಲ? ಅವಾಗೆಲ್ಲ ನನಗೆ ನಾವು ಪ್ರತಿ ವರ್ಷ ಒಂದು ಚೀಲ ಜೋಳ ಒಂದು ಚೀಲ ಗೋಧಿ ಕೊಡ್ತಿದ್ರು, ಈಗ ಹತ್ತು ವರ್ಷ ಆಯ್ತು ನಾ ಬಂದಿಲ್ಲ, ಈಗ ಹತ್ತು ಚೀಲ ಜೋಳ ಹತ್ತು ಚೀಲ ಗೋಧಿ ಕೊಟ್ರೆ ಉಣ್ತೀನಿ, ಇಲ್ಲ ಯಾರು ಉಣಂಗಿಲ್ಲ. ಸೊಸೆ ಅಂದ್ಲು, ಇಟ್ಟೆ ಅಂದ್ಲಕ್, ಇದೇನು ದೊಡ್ಡಗದೆಪ್ಪ ಕೊಡ್ತೀನಿ, ಹಚ್ಚಿ ಜೋಳ ಹಚ್ಚಿಲ ಗೋಧಿಲ್ಲ, ನೀ ಏನು ಚಿಂತೆ ಮಾಡಬೇಡ ಕೊಡ್ತೀನಿ. ಆದ್ರೆ ಅವಾಗ ನೀವು ಎಲ್ಲ ಪ್ರತಿ ವರ್ಷ ಬಂದೆ ಅಂದ ಏನ್ರಿ, ಬಂದಾಗ ಒಮ್ಮೆ ಅಂದ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಏನ್ರಿ ಒಂದು ಐದು ಹೋಳಿಗೆ ಏನ್ರಿ ಒಂದು ಗಂಗಳ ಅನ್ನ ಉಣ್ತಿದ್ರಿಲ್ಲ ನೀವು? ಮತ್ತು ಹತ್ತು ವರ್ಷ ಆಯ್ತು ಬಂದಿಲ್ಲಲ್ಲ, ಹತ್ತು ವರ್ಷ ತಿಳ್ಕೊಂಡಂದ್ರೆ ಬಂದಾಗ ಒಮ್ಮೆ ಐದೇ ಹೋಳಿಗೆ ಹಿಡಿ, ನೀ ಐವತ್ತು ಹೋಳಿಗೆ ಉಣ್ಣುಗುರು ನಿನಗೆ ಹತ್ತು ಚೀಲ ಜೋಳ ಹತ್ತು ಚೀಲ ಗೋಧಿ ಕೊಡ್ತೀನಿ ಅನ್ನೋದು.
ಇವ ಅಂದ ಸುಮ್ಮ ಕಣ್ಣು ಮುಚ್ಕೊಂಡು ಉಣ್ಣತ್. ನಾ ಯಾಕೆ ಹೇಳಕತ್ತೀನಿ ಅಂತಂದ್ರೆ ಇವೆಲ್ಲ ಗುರುಗಳು ಅಲ್ಲಿವು ಏನ್ರಿ. ಯಾವಾಗಿನ ಪಾಪ ಗುರುವಿಗಂದ ಬ ಗುರುಗಳು ಬಂದಾರ ಅಂತೇಳಿ ಹುಗ್ಗಿ ಹುಗ್ಗಿ ಮಾಡ್ಯಾಳ, ಹುಗ್ಗಿ ನೀಡ್ಯಾಳ. ಹುಗ್ಗಿ ನೀಡು ಅಂದ ಹಿಂಗೆ ಬಗ್ಗಿ ಹುಗ್ಗಿ ನೀಡಾಗ ಮೂಗಿನ್ಯಾಗ ನತ್ತು ಉಚ್ಕೊಂಡು ಬಿತ್ತತ್ತ ಹುಗ್ಗ್ಯಾಗ. ಹುಗ್ಗ್ಯಾಗ ಬಿದ್ದುಕೊಂಡು ಯಪ್ಪ ನತ್ತು ಬಿತ್ತಲ್ಲ ಯಪ್ಪ ಅಂದ. ಹೇ ಏನವ್ವ ನೀ ಅದು ಈಗ ಗಂಗಳದಾಗ ಬಿದ್ದಿದ್ದು ನಾವು ಏನು ಬಿಡಕ್ಕೆ ಬರಲ್ಲ, ಗಂಗಳದಾಗ ಬಿದ್ದಿದ್ದು ನಾವು ಏನು ಬಿಡಕ್ಕೆ ಬರಂಗಿಲ್ಲ, ಎಲ್ಲ ತಗೋಬೇಕಾಕದ ನಾವು ಅಂದ ಕೂಡ ಹಿಂಗೆ ರೇಯಪ್ಪ ಅಂದತ್ತ. ಹೌದು ಬಾ, ನಾವು ಗಂಗಳದಾಗ ಏನು ಬೀಳ್ತದ ಏನು ಒಂದು ವಿಷಯ ಇರಲಿ ನಾವು ಉಣ್ಬೇಕು ಯಾಕ ಅಂದ ಕೂಡ ನಾ ಆಯ್ತು ಬಿಡ್ರಪ್ಪ ತಗೊಂಡು ಸೇಮ್ ಬಿಟ್ಟಾಳ. ಮತ್ತೊಮ್ಮೆ ಹೋಗಿ ಅಂದ ಏನ್ರಿ ಮತ್ತೊಮ್ಮೆ ಹುಗ್ಗಿ ಬೇಕಾಯ್ತಲ್ಲ, ಇವ ಏನು ಮಾಡ್ಯಾನ ಅದು ನತ್ತು ತೊಡಿ ಇಲ್ಲಿ ಸೊಂಡ್ಯಾಗ ಹಿಡ್ಕೊಂಡು ಈ ಕಡೆದು ಉಳ್ಳಕತ್ತಾನ ಏನ್ರಿ ಉಳ್ಳಕತ್ಯಾನ. ಉಣೋದ್ರಾಗಂದ ಈಕೆ ಮತ್ತೆ ಹುಗ್ಗಿ ತಂದು ನೀಡಿ ಅಂದ ಆ ನೀಡಿ ಚಮಚನೆ ಒಳಗೆ ಒಗದ್ಲು ಹುಗ್ಗ್ಯಾಗ ಏನ್ರಿ, ಚಮಚನೆ ಹುಗ್ಗ್ಯಾಗ ಒಗದ್ಲು. ಯಾವಾಗ ಹುಗ್ಗ್ಯಾಗ ಅಂದ ಒಗದ್ಲು, ಏ ಏನವ ನೀ ಚಮಚನೆ ಒಗದ್ ಬಿಟ್ಟಲ್ಲ ಹುಗ್ಗ್ಯಾಗ, ಅದು ತೆಗಿಯೋದು. ಅಕ್ಕಿ ಅಂದ್ಲು ಯಪ್ಪ ಗಂಗಳದಾಗ ಬಿದ್ದಿದ್ದು ಹೆಂಗೆ ಬಿಡ್ಲಕ್ ಬರ್ತದ, ಗಂಗಳದಾಗ ಬಿದ್ದಿದ್ದ ಅಂದ್ರೆ ಬಿಡಕ್ಕೆ ಬರಲ್ಲಪ್ಪ, ಚಮಚೆ ತಿನ್ನು. ಏ ಇಂಥದ್ದು ಹೆಂಗೆ ತಿಂತಾರ ಅಂದ. ಮತ್ತು ನತ್ತು ಹೆಂಗೆ ತಿಂತಿದಿ, ನತ್ತು ತಿನ್ಲಕ್ ಬರ್ತದೆ ಚಮಚೆ ತಿನ್ಲಕ್ ಬರಲ್ಲ. ಸುಮ್ಮ ಸರಳ ಕೂಡ ನನ್ನ ನತ್ತು ಅಂದ ಬಾಯಾಗಿನ ತೆಗೆದು ಕೊಡ್ತತ್. ನಾ ಏನು ಯಾಕೆ ಹೇಳಕತ್ತೀನಂತಂದ್ರೆ ಇವೆಲ್ಲ ಅಂದ ಏನ್ರಿ ಜ್ವಾಳಕ್ಕ ರೊಕ್ಕಕ್ಕ ಬಡ್ದಾಡ್ತಕ್ಕಂಥ ಗುರು ಗುರು ಅಲ್ಲ ನಾ ಹೇಳಕತ್ತಿದ್ದು. ಗುರು ಎಂಥವ್ ಇರ್ಬೇಕಂತಕೊಂಡು ಕೇಳಿದ್ರೆ ಜ್ಞಾನಿಯಾಗಿರ್ಬೇಕು. ಊರಿಗೊಂದು ಮಠ, ಮಠಕ್ಕೊಬ್ಬ ಗುರುವಿನ ಎದಕ್ಕೆ ಮಾಡಿರ್ತಾರ? ಆ ಗುರು ಜ್ಞಾನಿಯಾಗಿರ್ತಕ್ಕಂಥ ಗುರುವಿನೇ ಹುಡುಕಿ ಮಾಡ್ತಾರ. ಅವ ಗುರು ಎಂದ ತಪಸ್ವಿ ಆಗಿರ್ಬೇಕು, ಗುರು ಎಂದ ಜ್ಞಾನಿಯಾಗಿರ್ಬೇಕು ಏನ್ರಿ. ಅವ ಅವನಿಂದ ನಮ್ಮ ಬದುಕಂತಕ್ಕಂಥ ಹಸನಾಕದೆ, ಅವನಿಂದ ನಮ್ಮ ಮನೆತನಕ್ಕಿಂದ ಉದ್ಧಾರ ಆಕದ ತಿಳ್ಕೊಂಡ್ರೆ ನಾವೊಂದು ಗುರುವಿನಿಂದ ಮಾಡ್ಕೊಂಡಿರ್ತೀವಿ ಹೊರತಾಗಿ ಇದು ಸುಮ್ ಸುಮ್ಮನೆ ಏನ್ರಿ ಮಠಕ್ಕೆ ತಂದು ಕುಂದಿರ್ತಾರನ್. ಸಮರ್ಥನಾಗಿರ್ತಕ್ಕಂಥ ಗುರುವಿನಿಂದ ನಾವು ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡ್ಕೋಬೇಕು. ಯಾಕೆ ಸಮರ್ಥನಾಗಿರ್ತಕ್ಕಂಥ ಗುರುವಿನಿಂದ ತಗೊಂಡು ಹೇಳ್ತೇನೆ ತಗೊಂಡಂದ್ರ ಇಡೀ ನಮ್ಮ ಶರೀರ ಅಂತಕ್ಕಂಥದನ್ನ ಮಾಂಸಮಯವಾಗಿರ್ತಕ್ಕಂಥ ಶರೀರವನ್ನ ಮಂತ್ರಮಯವಾಗಿರ್ತಕ್ಕಂಥ ಶರೀರವನ್ನಾಗಿ ಮಾಡ್ತಕ್ಕಂಥ ಸಾಮರ್ಥ್ಯ ಯಾರಿಗೆ ಅದ ತಗೊಂಡು ಕೇಳಿದ್ರೆ ಒಬ್ಬ ಗುರುವಿನನ್ನು ಬಿಟ್ಟರೆ ಮತ್ತೆ ಯಾರಿಗೂ ಕೂಡ ಇಲ್ಲ. ನಾವೇನು ಈ ಸದ್ಯ ಐತಿಲ್ಲ, ಇದು ಮಾಂಸ ರಕ್ತದಿಂದ ಕೂಡಿರ್ತಕ್ಕಂಥ ಶರೀರ ಆಗಿರ್ತದೆ. ಯಾವಾಗಿಂದ ಸದ್ಗುರುನಾಥ ಈ ದೇಹಕ್ಕೆ ಸಂಸ್ಕಾರ ಕೊಡ್ತಾನ, ಲಿಂಗ ದೀಕ್ಷೆ ಮಾಡಾಗ ನಿಮ್ಮ ಶರೀರಕ್ಕಿಂತ ಸಂಸ್ಕಾರ ಕೊಡ್ತಾನ, ಮಸ್ತಕದಿಂದ ಪಾದೋದಕ್ಕೆ ಹಚ್ತಾರ ಏನ್ರಿ, ಮಸ್ತಕದ ವಿಭೂತಿ ಹಚ್ತಾರ, ನಿಮ್ಮ ಮಸ್ತಕಿಂದ ಪತ್ರಿ ಹೂವಾದಿಗಳನ್ನು ಏರಿಸ್ತಾರ ಏನ್ರಿ, ಊದುಬತ್ತಿ ಬೆಳಗ್ತಾರ, ಆರತಿ ಬೆಳಗ್ತಾರ. ಯಾಕೆ ಬೆಳಗ್ತಾರ್ರಿ?
ಸುಮ್ ಸುಮ್ಮನೆ ಯಾರೂ ಕೂಡ ಬೆಳಗಂಗಿಲ್ಲ. ಯಾಕೆ ಬೆಳಗುತ್ತಾರ ತಗೊಂಡ ಕೇಳಿದ್ರ, ನಿನ್ನ ಶರೀರ ಅನ್ನತಕ್ಕಂಥದನ್ನ ತನ್ನ ಹಸ್ತದ ನಿನ್ನ ಮಸ್ತಕದಿಂದ ಏನ್ರಿ ಮಂತ್ರ ಉಪದೇಶದಿಂದ ನಿನ್ನ ಮಾಂಸಮಯವಾಗಿರ್ತಕ್ಕಂಥ ಶರೀರ ಹೋಗಿ ಇದು ಮಂತ್ರಮಯವಾಗಿರ್ತಕ್ಕಂಥ ಶರೀರ ಆಯಿತು. ಇವತ್ತಿನಿಂದ ನೀ ಬೇರೆ ಅಲ್ಲ, ದೇವರು ಬೇರೆ ಅಲ್ಲ ತಿಳ್ಕೊಂಡು ನಿನ್ನನ್ನೇ ದೇವರು ಮಾಡಿ ಕುಂದ್ರಸ್ತಾರ ತಿಳ್ಕೊಂಡ್ರೆ ನಿಮಗೆ ಮಸ್ತಕ್ಕಿಂದ ಪೂಜೆ ಮಾಡ್ತಾರೆ. ಹೌದಲ್ಲ? ನಿನ್ನನ್ನೇ ದೇವರು ಮಾಡಿಬಿಡ್ತಾನ, ನೀ ದೇವರಾಗಿಬಿಟ್ಟು. ಒಂದು ಸಾರಿ ಲಿಂಗ ದೀಕ್ಷೆ ಮಾಡ್ಕೊಂಡು ಬಳಕ ಒಂದು ಮಾತು ಹೇಳ್ತೀನಿ ನಾನು ನಿಮಗ, ಯಾರೇ ಒಂದು ಸಾರಿ ಲಿಂಗ ಗುರುವಿನಿಂದ ಲಿಂಗ ದೀಕ್ಷೆ ಮಾಡ್ಕೊಂಡು ಬಳಕ ಅವ್ರಿಗೆ ಮೈಲಿಗಿಲ್ಲ, ಮುಡ್ಚೆಟ್ಟಿಲ್ಲ. ನೀವು ಎಲ್ಲಿ ಸತ್ತಲ್ಲಿ ಹೋರಿ, ಕೆಟ್ಟಲ್ಲಿ ಹೋರಿ. ಕೆಲವು ಮಂದಿ ತಲೆಗಂದ ಬ ಸಂಶಯ ಅದ ಏನ್ರಿ, ಕೆಲವು ಜನರ ಜನರ ತಲೆಗಂದ ಸಂಶಯ ಅದ. ಏನು ಸಂಶಯ? ಹೌದ್ರಿ ಮುತ್ಯಾರ, ನಾವು ಲಿಂಗ ದೀಕ್ಷೆ ಮಾಡ್ಕೋತೀವಿ, ನಾವು ಹೊರಗೆ ಎಲ್ಲರೂ ಹೋಟೆಲ್ದಾಗ ತಿಂತೀವಿ ರೀ, ಹೋಟೆಲ್ದಾಗ ತಿಂತೀವಿ ಅಂತಂತಿರಲ್ಲ, ಎಲ್ಲಿ ತಿಂದ್ರೂ ಏನೂ ಇಲ್ಲ. ಒಂದು ಸಾರಿ ನಾವು ಕೊಳ್ಳಾಗಂದ ಲಿಂಗ ಕಟ್ಕೊಂಡು ಬಳಕ ನೀ ಏನು ತಿಂದರೂ ಕೂಡ ಒಂದು ಈಟಿಂದ ಲಿಂಗಕ್ಕೆಂದ ತೋರಿಸಿ ನೀವು ಊಟ ಮಾಡದೆ ತಿಳ್ಕೊಂಡಂದ್ರ ಏನ್ರಿ ಅದೆಲ್ಲವೂ ಕೂಡ ಪ್ರಸಾದ ಆಕ್ಕದ. ನಿನ್ನ ಮನ್ಯಾಗನು ಕೂಡ ಏನು ಊಟ ಮಾಡು ಈಟೆ, ಇದು ಕಂಡೀಷನ್ ಏನದ, ಒಂದು ಮಾಂಸ ಮುಟ್ಟುವಂಗಿಲ್ಲ, ಒಂದು ಸೆರೆ ಮುಟ್ಟಂಗಿಲ್ಲ, ಈಟೆ ಇದ್ರ ಕಂಡೀಷನ್. ನೀ ಎಲ್ಲಿನೂ ಹೋಗು, ಎಲ್ಲಿನೂ ಊಟ ಮಾಡು, ಹೋಟೆಲ್ದಾಗ ಉಣ್ಣು, ಖಾನಾವಳ್ಯಾಗ ಉಣ್ಣು, ಮನ್ಯಾಗ ಉಣ್ಣು. ಆಮೇಲೆ ಅಂದ್ರೆ ನಿಮ್ಮಂಗೆ ಅಂದ್ರೆ ಸ್ವಾಮಿಗಳ ಅಪರ ನಿಮ್ಮಂಗೆ ಅಂದ್ರೆ ಮೂರು ಮೂರು ಹೊತ್ತು ನಮ್ಗೆ ಹೆಂಗೆ ಜಳಕ ಮಾಡೋಕ್ಕಾಕದ್ರಿ? ಲಿಂಗ ದೀಕ್ಷೆ ಮಾಡ್ಕೊಂಡ ಮೂರು ಹೊತ್ತನು ಕೂಡ ಸ್ನಾನ ಹತ್ತಂಗಿಲ್ಲ ಅಲ್ರಿ. ನಾನು ನಿಮ್ಮಂಗೆ ಅಂದ್ರೆ ನಾವು ಸನ್ಯಾಸಿಗಳ ನಾವು ನಾವು ಲಿಂಗ ದೀಕ್ಷೆ ಮಾಡ್ಕೊಂಡ್ರೆ ಮುಂಜಾನೆ ಅಂದ್ರೆ ತಾಸುಗಟ್ಲೆ ಪೂಜೆ ಮಾಡ್ಕೋಬೇಕನ್ನ ಕತ್ಕೊಂಡು ಕೇಳಿದ್ರ, ನೀ ಟೈಮ್ ಇತ್ತು ಅಂದ್ರೆ ತಾಸು ಮಾಡ್ಕೋ, ನಿನ್ನ ಹತ್ರ ಟೈಮೇ ಇಲ್ಲ ತಿಳ್ಕೊಂಡಂದ್ರೆ ಐದು ನಿಮಿಷದೊಳಗೆ ಬರೀ ಲಿಂಗಕ್ಕೆ ಅಂದ್ರೆ ನೀರು ಹಾಕಿ ಮೈಯಾರಿ ತೊಗೋತೀವಿಲ್ಲ ನಾವು, ಮೈ ತೊಗೋತೀವಿಲ್ರಿ, ಮೈ ತೊಗೋತೀವಿ. ಮೈ ತೊಗೋತೀವಿ ಅಂತಂದಾಗ ಲಿಂಗಕ್ಕೆ ನೀರು ಇರ್ತದ. ಒಂದು ಈಟು ಬರೋದು, ಒಂದು ಈಟು ಮೂರು ಬಟ್ಟು ಹಣಿ ಮ್ಯಾಗಿಂದ ವಿಭೂತಿ ಹಚ್ಕೋರಿ, ಲಿಂಗಕ್ಕೆ ಒಂದು ಎರಡು ಹನಿಯಿಂದ ನೀರು ಹಾಕ್ರಿ. ನಮ್ಮ ಲಿಂಗೈಗಿಂದ ಇಟ್ಟು ಹೂವನೇ ಬೇಕು, ಅಟ್ಟು ಪತ್ರಿನೇ ಬೇಕು ಅನ್ನುವಂಥದ್ದು ಏನಿಲ್ಲ. ಒಂದು ಈಟು ಮನೆಗೆ ಇದ್ದಿದ್ದೆ ಅಂದ್ರೆ ಒಂದು ಇಟ್ಟು ವಿಭೂತಿ ಹಚ್ಕೊಂಡು ಏನ್ರಿ ಹಿಂಗೆ ಹಿಂಗೆ ಗುರುನಾಥ್ ಹೇಳಿರ್ತಕ್ಕಂಥ ಕಿವ್ಯಾಗ ಹೇಳಿರ್ತಕ್ಕಂಥ ಮಂತ್ರನೇ ಹಿಂಗೆ ಪಠಣ ಮಾಡ್ಕೊಂತ ತದೇಕ ಚಿತ್ತದಿಂದ ಅದನ್ನು ನೋಡ್ತಾ ನೋಡ್ತಾ ಇದ್ರ ನಿಮ್ಗೆ ಒಂದು ಮಾತು ಹೇಳ್ತೀನಿ, ನೀವು ಲಿಂಗ ದೀಕ್ಷೆ ಮಾಡ್ಕೋರಿ. ನೀವು ದೇವ್ರು ನೋಡ್ಬೇಕಲ್ಲ, ನಿಜವಾಗಿರ್ತಕ್ಕಂಥ ದೇವ್ರು ನೋಡ್ಬೇಕಲ್ರಿ. ಬಾಳೆ ಬಾಳದ್ರ ಒಂದು ಎರಡು ತಿಂಗಳದಾಗ ನಿಮಗೆ ದೇವ್ರು ತೋರಿಸ್ತೀನಿ. ಒಂದು ಎರಡು ತಿಂಗಳದಾಗ ನಿಮಗೆ ದೇವ್ರು ತೋರಿಸ್ತೀನ. ನೀವು ಎಲ್ಲಿನೂ ಹೋಗೋದು ಬೇಕಲ್ಲ, ದೇವ್ರು ತೋರಿಸ್ತೀನಿ ಅಂದ ಕೂಡ ಎಲ್ಲೇನಂತ ತಿರುಪತಿಗೆ ಹೋ ಕರ್ಕೊಂಡು ಹೋಗ್ತಾರ, ಕಾಶಿ ಕರ್ಕೊಂಡು ಹೋಗ್ಕರತಿಲ್ಲ ತೀತಿಲ್ಲ. ಶರಣರು ಒಂದು ಮಾತು ಹೇಳಿಬಿಟ್ಟಾರ, ಅವು ಯಾವ ಕೂಡ ದೇವರುಗಳು ದೇವರಲ್ಲ ಏನ್ರಿ. ನಿಜವಾಗಿರ್ತಕ್ಕಂಥ ದೇವರನ್ನು ನೀವು ನೋಡ್ಬೇಕಾಗಿತ್ತು ಅಂತ ತಿಳ್ಕೊಂಡಂದ್ರ ನೀವು ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡ್ಕೋರಿ. ಆ ದೇವ್ರು ಹೆಂಗೆ ಕಾಣ್ತಾನ ತಿಳ್ಕೊಂಡು ಕೇಳಿದ್ರ, ಲಿಂಗ ದೀಕ್ಷೆ ಆದ ಬಳಿಕ ಅದಕ್ಕೆ ಚಂದ ಕಂತಿ ಕುಂದರ್ಸ್ಬೇಕು ಲಿಂಗಕ್ಕೆ ಏನ್ರಿ, ಕಂತಿ ಕುಂದರ್ಸ್ಬೇಕು. ಆ ಲಿಂಗ ಹೆಂಗಿರ್ಬೇಕಂತ ಕೇಳಿದ್ರ ಏನ್ರಿ, ಕನ್ನಡಿ ಕನ್ನಡಿ ಇದ್ದಂಗೆ ಇರ್ಬೇಕು ಲಿಂಗ. ನಾವು ಒಬ್ಬರ ಮನೆಗೆ ಹೋಗಿರ್ತೀವಲ್ಲ, ಹಡ್ತಿ ಕಡ್ಲಿ ಹೊಲ್ದಾಗ ಎರ್ಬಿಡಿ ಸೀಳ್ದಂಗೆ ಸೀಳಿರ್ತಾರ, ಅದು ಬೆಳ್ ಬೆಳೆ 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 ಬೂರು ಬೂರ್ಸ್ಗಟ್ಟಿರ್ತಾವ ಏನ್ರಿ? ಹಂಗಲ್ಲ ಅದು ಲಿಂಗ. ಮತ್ತು ಅಲ್ಲ, ಅದು ಲಿಂಗನ ಕೂಡ ಒಂದು ಅಳತಿ ಬೇಕು. ಮೊನ್ನೆ ಇಲ್ಲೊಂದು ಮನೆಯಿಂದ ಪಾದಪೂಜೆಗೆ ಹೋಗಿ ನಾವು, ಪಾದಪೂಜೆ ಪಾದಪೂಜೆ ಆದ ಕೂಡ ಪಾದ ಕೊಡ್ಬೇಕಲ್ಲ. ಒಬ್ಬ ಹೆಣ್ಮಗಳಂದ ಲಿಂಗ ತಂದು ಈಟಿ ಅದ ಲಿಂಗ, ಈಟಿ ಅದ ಲಿಂಗದ ಮ್ಯಾಗ ನಾ ಪಾದೋದಕ್ಕೆ ಹಾಕದೆ, ಆ ತಗೋರಿ ಬಾ ತಗೋರಿ ಪಾದಕ್ಕೆ ತಗೋರಿ ಅಂದ ಕೂಡ ಎಡ್ಡು ನುಂಗಿ ಕೂತ್ಲು. ಲಿಂಗ ಪಾದಕ್ಕೆ ಎಡ್ಡು ಕೂಡ ನುಂಗದ್ಲು. ಯಾಕೆ ಲಿಂಗ ಎಲ್ಲ ಐತು ಅಂದೇನ? ಅಯ್ಯ ನೀನೇ ತಗೋ ಅಂದೆ ಲೆಪ್ಪ, ನಾ ನುಂಗದೆ ಅಂದ. ಮತ್ತು ನಾಳೆಗೆ ಹಂಗ ಪೂಜೆ? ಆ ಯಾಕೆ ಲಿಂಗ ಹೊಳಿಬೇಕಂತಕೊಂಡು ಹೇಳ್ತೀನಿ ತಗೊಂಡು ಕೇಳಿದ್ರ, ಆ ಲಿಂಗದೊಳಗೆ ಹಿಂಗೆ ಅಂಗೈಗಂದ ಹಿಡ್ಕೊಂಡಿವಿ ತಿಕ್ಕೊಂಡ್ರ ಆ ಲಿಂಗದೊಳಗಿಂದ ಬೇರೆ ಏನೂ ಕಾಣೋದಿಲ್ಲ, ನಿಮ್ಮ ಮುಖನೇ ಆ ಲಿಂಗದಾಗ ಕಾಣಬೇಕು. ಕಲ್ಪನಾ ಬತ್ರಿ? ಪ್ರತಿನಿತ್ಯ ನಾವು ತಿಕ್ಕೋತಿದ್ದೀವಿ ತಿಕ್ಕೊಂಡ್ರೆ ಹೊಳಪ್ ಬರ್ತದೆ ಲಿಂಗ. ಯಾವಾಗ ಆ ಲಿಂಗವನ್ನು ಹೊಳಿತಿರ್ಬೇಕು, ಆ ಹಿಂಗೆ ನಾವು ಲಿಂಗ ನೋಡ್ತಿರ್ತೀವಲ್ಲ, ಆ ಲಿಂಗ ಹೆಂಗೆ ಹಿಡಿಬೇಕು ಅಂತಕೊಂಡು ಕೇಳಿದ್ರೆ ನಮ್ಮ ಮೂಗಿನ ತುದಿ ಏನೈತಲ್ಲ, ನಮ್ಮ ಮೂಗಿನ ತುದಿ ನೇರವಾಗಿ ಅಂದ್ ಹಿಡಿಬೇಕು, ಅದನ್ನು ಲಿಂಗ ಅಲ್ಲಿ ಇಡಬೇಕು. ಆ ಲಿಂಗದೊಳಗಿಂದ ನಮ್ಮ ಮುಖ ಕಾಣ್ತಿರ್ಬೇಕು, ಏನು ಬೇರೆದು ಏನು ನೋಡೋದು ಬೇಕಾಗಿಲ್ಲ. ಆ ಲಿಂಗದೊಳಗಿಂದ ಕಾಣತಕ್ಕಂಥ ನಮ್ಮ ಮುಖನೇ ನಾವು ನೋಡೋದು. ಏನ್ರಿ? ಆ ಲಿಂಗದೊಳಗೇನು ಮುಖ ಕಾಣ್ತದಲ್ಲ, ಆ ಲಿಂಗದೊಳಗೆ ಕಾಣತಕ್ಕಂಥ ನಮ್ಮ ಮುಖ, ನಮ್ಮ ಮುಖನೇ ನಾವು ನೋಡ್ತಾ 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 ಹೋಗೋದು. ಕಣ್ಣು ಬಡಿಬಾರ್ದು. ಒಂದು ನಾಲ್ಕೈದು ದಿವಸ ಅಂದ್ರೆ ಕಣ್ಣು ಉರ್ದಂಗೆ ಆಕಾವ, ಕಣ್ಣಾಗ ನೀರು ಬಂದಂಗೆ ಆಕಾದ, ಏನಾಗಂಗಿಲ್ಲ. ಏನ್ರಿ? ನಾವು ಯಾವಾಗಿಂದ ತದೇಕ ಚಿತ್ತದಿಂದ ಅದನ್ನು ಲಿಂಗವನ್ನು ನೋಡ್ತಾ ನೋಡ್ತಾ ಹೋಗೋದು. ಮನಸ್ಸು ಆ ಕಡೆ ಈ ಕಡೆ ಹರಗುಡಬಾರ್ದು, ಮನಸ್ಸು ಆ ಕಡೆ ಈ ಕಡೆ ಹೋಗೋದು ಹೋಗಬಾರ್ದು. ನೀವು ಮಾಡ್ಕೋತಿರ್ತಾರೆ ಪೂಜೆ ನೋಡೋದು ಹಿಂಗೆ ಲಿಂಗ ಹಿಂಗೆ ಎಡಕ್ಕೆ ಹೆಂಗೆ ಭಾಳ ಮಂದಿ ಮಾಡ್ಕೋತಿರ್ತಾರೆ ನೋಡು. ಹಾಂ, ಅಲ್ಲಿ ಎಮ್ಮೆ ಕರ ಹರ್ಕೊಂಡ ನೋಡು ಹಂಗೆ ಪೂಜೆದಾಗ ಇವೆಲ್ಲ ಎಮ್ಮೆ ಕರ. ಅಲ್ಲಿ ಗೌಡ್ರು ಬಂದಾರ ನೋಡು, ಹಾಂ ಚಾ ಮಾಡು. ಹಾಂ, ಇದು ಅಲ್ಲ ಲಿಂಗ ಪೂಜೆ. ಮನಸ್ಸ ಎಕಣ್ಣು ಕೂಡ ಹೋಗಬಾರ್ದು, ಮನಸ್ಸು ಏಕಾಗ್ರತೆ ಒಳಗಿರಬೇಕು, ತದೇಕ ಚಿತ್ತದಿಂದ ಲಿಂಗವನ್ನು ನೋಡ್ತಿರ್ಬೇಕು, ಕಣ್ಣಿನ ರೆಪ್ಪಿ ಬಡಿತಿರಬಾರ್ದು. ಯಾವಾಗಿಂದ ದಿವಸ, ವಾರ, ಎರಡು ವಾರ ಹಿಂಗೆ ನೀವು ಸಾಧನೆ ಮಾಡ್ತಾ ಮಾಡ್ತಾ ಏನ್ರಿ ಐದು ನಿಮಿಷ, ಹತ್ತು ನಿಮಿಷ, ಹಿಂಗೆ ಅರ್ಧ ತಾಸ, ಒಂದು ತಾಸ ನೀವು ಹೆಂಗೆ ಹೆಂಗೆ ಅಂದ್ರೆ ಸಾಧನೆ ಮಾಡ್ತಾ ಮಾಡ್ತಾ ಹೋಗ್ತಿರೋ ಹಂಗಂಗ ಏನ್ರಿ ಮನಸ್ಸು ಏಕಾಗ್ರತೆ ಒಳಗೆ ಬರ್ತದ. ಆಮೇಲಿಂದ ದೃಷ್ಟಿಯಿಂದ ಏಕಾಗ್ರತೆ ಒಳಗಿಂದ ಉಳಿತದ. ಹಿಂಗೆ ಸಾಧನೆ ಮಾಡ್ತಾ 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 ಹೋದಂಗೆ ಕೊನೆಗೆ ಅಲ್ಲಿ ಏನು ಕಾಣ್ತದ ತಗೊಂಡು ಕೇಳಿದ್ರ ಆ ಲಿಂಗದೊಳಗೆ ಒಂದು ದೀಪ ಕಾಣ್ತದ. ಕಲ್ಪನೆ ಇರಲಿ ನಿಮಗೆ, ಲಿಂಗದೊಳಗೆ ದೀಪ ಕಾಣ್ತದ. ಆ ದೀಪ ಏನು? ಆ ದೀಪನು ಕೂಡ ಆ ಕಡೆ ಈ ಕಡೆ ಹೋಗಿರ್ತದ. ಆ ಕಡೆ ಈ ಕಡೆಯಿಂದ ಹೋಗ್ತಕ್ಕಂಥ ದೀಪವನ್ನು ಒಂದೇ ಕಡೆಗಿಂದ ಯಾವತ್ತು ಯಾವತ್ತು ನಿಲ್ಲಿಸಿದ್ರಲ್ಲ, ಆ ನಿಂತಿರ್ತಕ್ಕಂಥ ಜ್ಯೋತಿನೇ ನಮ್ಮ ಒಳಗಿರ್ತಕ್ಕಂಥ ಪರಮಾತ್ಮ. ಈತ್ರೆ ನಮ್ಮ ಒಳಗಿರ್ತಕ್ಕಂಥ ಪರಮಾತ್ಮನನ್ನ, ನಮ್ಮ ಒಳಗಿರ್ತಕ್ಕಂಥ ಆತ್ಮನನ್ನ ನಾವು ಹೆಂಗೆ ನೋಡ್ಬೇಕು? ನಮಗೆ ಹೇಳಿನಲ್ಲ, ನನ್ನ ಮುಖ ನನ್ನ ಕಣ್ಣಿಗಿಂದ ಕಾಣಬೇಕಾಗಿತ್ತು ಅಂದ್ರೆ ಕನ್ನಡಿ ಮುಂದೆ ನಿಂತಾಗ ನಮಗೆ ಹೆಂಗೆ ಕಾಣ ಕಾಣ್ತದೋ ಹಂಗೆ ನಮ್ಮ ಒಳಗಿರ್ತಕ್ಕಂಥ ಪರಮಾತ್ಮ ನಮಗೆ ಕಾಣಬೇಕಾಗಿತ್ತು ಅಂದ್ರೆ ಈ ಲಿಂಗ ಅನ್ನತಕ್ಕಂಥ ಕನ್ನಡಿಯಿಂದ ನೋಡ್ತಾ ಇರ್ಬೇಕು. ಅಂದಾಗ ಮಾತ್ರ ಭಗವಂತ ಕಾಣ್ತಾನೆ. ಸುಮ್ಮನೆ ನಾವೆಂದ ಅಲ್ಲಿ ದೇವ್ರು ದೊಡ್ಡದ, ಇಲ್ಲಿ ದೇವ್ರು ದೊಡ್ಡದ, ಯಾವ ದೇವ್ರಂದ ದೊಡ್ಡವಲ್ಲ, ಯಾವ ದೇವ್ರು ಸಣ್ಣವಲ್ಲ. ಏನ್ರಿ, ದೇವನೊಬ್ಬ ನಾಮ ಹಲವು, ಪರಮ ಪತಿರತಿಕ ಗಂಡನೊಬ್ಬ, ಜಗತ್ತಿನೊಳಗಂದ ಇರ್ತಕ್ಕಂಥ ಭಗವಂತ ಒಬ್ಬನೇ ಅದಾನೆ. ಏನ್ರಿ, ಅದು ಇದು ಹೆಣ್ಣು, ದೇವರಂದ ಹೆಣ್ಣ, ದೇವ್ರ ಗಂಡ, ಅದು ಶ್ರೀಮಂತ ದೇವರ, ಇದು ಬಡವ ದೇವರ. ಜಗತ್ತಿನೊಳಗಂದ ಯಾವ ದೇವರು ಬಡವರಲ್ಲ, ಯಾವ ದೇವರು ಕೂಡ ಶ್ರೀಮಂತರಲ್ಲ, ಯಾವ ದೇವರು ಸಣ್ಣವಲ್ಲ, ಯಾವ ದೇವರು ಕೂಡ ದೊಡ್ಡವಲ್ಲ. ಈ ಜಗತ್ತಿನೊಳಗಂದ ಇರ್ತಕ್ಕಂಥ ದೇವರುಗಳು ಎಟ್ಟತ್ತಂದ್ರೆ ಇರ್ತಕ್ಕಂಥ ಭಗವಂತ ಒಬ್ಬನೇ ಒಬ್ಬದಾನ. ಅವನ್ನೇ ನಾವು ಪರಮಾತ್ಮ ಅಂತೀವಿ, ಯಾರು ಬಸವಣ್ಣ ಅಂತೀವಿ, ಯಾರು ರೇಣುಕಾಚಾರ್ಯ ಅಂತೀವಿ, ಯಾರು ಯಾವ ಹೆಸರಿನಿಂದ ಕರೆದ್ರೂ ಕೂಡ ಇರ್ತಕ್ಕಂಥ ಭಗವಂತ ಒಬ್ಬನೇ, ಹೆಸರುಗಳಿಂದ ಬೇರೆ ಬೇರೆ ಅದಾವ. ಇವತ್ತು ನೀವು ನವರಾತ್ರಿ ಒಳಗಂದ ದೇವಿ ಅಂತೇಳಿ ಕುಂದ್ರಸಾಕತ್ತೀರಿ. ಏನ್ರಿ, ದೇವಿ ಅಂತಂದ್ರೆ ಯಾರು? ಅದನ್ನು ಪರಮಾತ್ಮನ ಸ್ವರೂಪನೇ, ಚೈತನ್ಯನೇ ಅಂತಾರ, ಚಿನ್ಮಯಿ ಅಂತ ಅಂತಾರ. ಏನ್ರಿ, ನೀವಂದ ಹೆಣ್ಣಿನ ರೂಪದೊಳಗಂದ ನೀವು ದೇವರನ್ನು ನೋಡಕತ್ತೀರಿ. ನೀವು ಹೆಣ್ಣಿನ ರೂಪದಾಗ ನೋಡ್ರಿ, ಗಂಡಿನ ರೂಪದಾಗ ನೋಡ್ರಿ, ನೀವು ಯಾವ ರೂಪದಾಗಂದ ನೋಡಿದ್ರು ಕೂಡ ಈ ಜಗತ್ತಿನೊಳಗಂದ ಎಷ್ಟು ದೇವರದವತ್ತಂದ್ರೆ ಇರ್ತಕ್ಕಂಥ ಒಬ್ಬನೇ ಒಬ್ಬ ದೇವ್ರನ್ನ ಬಿಟ್ರೆ ಜಗತ್ತಿನೊಳಗೆ ಬೇರೆ ಬೇರೆ ನೂರಾರು ದೇವರುಗಳಿಲ್ಲ, ಒಂದೇ ದೇವರು. ಹೇಳ್ತಾರಲ್ಲ ಬಸವಣ್ಣವ್ರು ಹೇಳ್ತಾರಲ್ಲ, ಎಣ್ಣೆ.